ಹಾವೇರಿಯಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ಅಂತ್ಯ. ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಸಂಧಾನ ಸಭೆ ಸಕ್ಸಸ್. 2850 ರೂಪಾಯಿ ದರ ನಿಗದಿಗೊಳಿಸಿದ ಜಿಲ್ಲಾಡಳಿತ. ದರ ನಿಗದಿ ಮಾಡಿ ರೈತರ ಮನವೊಲಿಸಿದ ಜಿಲ್ಲಾಡಳಿತ. ಕೋಣನಕೆರೆ sugar factory ಟನ್ ಕಬ್ಬಿಗೆ 2850 ರೂಪಾಯಿ ನಿಗದಿ. ಕಬ್ಬು ಕಟಾವು, ಸಾಗಾಣಿಕೆ ವೆಚ್ಚ ಕಾರ್ಖಾನೆ ಭರಿಸುವ ಒಪ್ಪಿಗೆ. ಇತ್ತ ಜಿಎಂ ಶುಗರ್ ಫ್ಯಾಕ್ಟರಿಯಿಂದ 2775 ರೂಪಾಯಿ ದರ ನಿಗದಿ. ಡಿಸಿಯಿಂದ ಪಾರದರ್ಶಕ ರಿಕವರಿ ಲ್ಯಾಬ್ ಓಪನ್ ಮಾಡುವ ಭರವಸೆ. ಈ ಹಿನ್ನೆಲೆಯಲ್ಲಿ ಹೋರಾಟವನ್ನ ಹಿಂತೆಗೆದುಕೊಂಡ ಕಬ್ಬು ಬೆಳೆಗಾರರು. 3 ದಿನಗಳಿಂದ ನಡೆದಿದ್ದ ಕಬ್ಬು ಬೆಳೆಗಾರರ ಹೋರಾಟ ಇದು ಹಾವೇರಿಯಲ್ಲಿ ಫೈನಲಿ ಅಧಿಕಾರಿಗಳು ರೈತರ ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಇವತ್ತು ಹೋರಾಟದ ಮುಖಾಂತರ ಸ್ವಾಗತ ಗೈಯುತ್ತಾ, ಇವತ್ತ ನಮ್ಮ ಹಾವೇರಿ ಜಿಲ್ಲೆಯ ಪರಿಸ್ಥಿತಿ ಯಾವ ನಿಟ್ಟಿಗೆ ಬಂದ್ಬಿಟ್ಟದಪ್ಪ ಅಂದ್ರ, ಎಲ್ಲದಕ್ಕೂ ಹೋರಾಟ ಮಾಡ್ಬೇಕು, ಬೆಲೆ ಬೀದಿಗೆ ಬರ್ಬೇಕು, ಅವಾಗ ನಮಗೆ ನ್ಯಾಯ ಸಿಗುವಂತ ನಮ್ಮ ರೈತರ ಪರಿಸ್ಥಿತಿ ಬಂದ್ಬಿಟ್ಟತಿ.
ಜಿಲ್ಲಾಧಿಕಾರಿಗಳವರು ವೇದಿಕೆಗೆ ಆಗಮಿಸಿದ್ದಾರೆ. ಅವರೆಲ್ಲ ರೈತ ಬಾಂಧವರು.
ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು.
ಇವತ್ತು ಹೋರಾಟದ ಮುಖಾಂತರ.